ವೆಲ್ಕಮ್ ಬ್ಯಾಕ್ ಟು ಯೂಟ್ಯೂಬ್ ಚಾನಲ್ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮಸ್ಕಾರ ಈಗ ಹೊಸ ಬಿ ಪಿ ಎಲ್ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಕೆ ದಿನಾಂಕ ಒಂದು ಮೆನ್ಷನ್ ಮಾಡಿದ್ದಾರೆ ಯಾಕಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಬಿ ಪಿ ಎಲ್ ಕಾರ್ಡ್ ಎಷ್ಟೋ ಅನರ್ಹ ಅನರ್ಹರ ಬಳಿ ಇರುವ ಬಿ ಪಿ ಎಲ್ ಕಾರ್ಡ್ಗಳು ರದ್ದುಪಡಿಸಲಾಗ್ತಿದೆ ಬಳಿಕ ಇಂಥವರನ್ನು ಎ ಪಿ ಎಲ್ಗೆ ಕೂಡ ವರ್ಗಾಯಿಸೋ ಕಾರ್ಯ ಸಹ ನಡೆಯುತ್ತಿದೆ ಈ ನಡುವೆ ಹೊಸದಾಗಿ ಬಿ ಪಿ ಎಲ್ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಕೆ ಮಾಡೋರಿಗೆ ಭರ್ಜರಿ ಗುಡ್ ನ್ಯೂಸ್ ಒಂದು ಸಿಕ್ಕಂತಾಗಿದೆ ಅಂತ ಹೇಳ್ತಾ ಹೇಳಲಾಗ್ತದೆ ಯಾವ ರೀತಿಯಾದ ಗುಡ್ ನ್ಯೂಸ್ ಅಂತಂದರೆ ನಕಲಿ ದಾಖಲೆ ಸೃಷ್ಟಿಸಿ ಬಿ ಪಿ ಎಲ್ ಕಾರ್ಡ್ ಪಡೆದುಕೊಳ್ಳುವ ಮೂಲಕ ಅನರ್ಹರು ಬಡವರ ಹೊಟ್ಟೆಗೆ ಕಲ್ಲು ಹಾಕುವ ಕೆಲಸವನ್ನು ಮಾಡ್ತಿದ್ರು ಅಂದರೆ ಏನು ಮಾಡ್ತಿದ್ರು ಎಲ್ಲರೂ ಅರ್ಹರು ಅಂದ್ಕೊಂಡು ಅನರ್ಹ ಇದ್ದವರು ಬಿ ಪಿ ಎಲ್ ಕಾರ್ಡ್ನ ಪಡ್ಕೊಂಡು ಅನರ್ಹ ಅನರ್ಹರು ಬಡವರ ಒಟ್ಟಿಗೆ ಕಲ್ಲು ಹಾಕುವ ಕೆಲಸವನ್ನು ಮಾಡ್ತಿದ್ರು ಏನು ಮಾಡುತ್ತೆ ಆರ ಇಲಾಖೆ ಕಡಿವಾಣ ಹಾಕಲು ಮುಂದಾಗಿದೆ ಅನರ್ಹರ ಬಳಿ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಪಡಿಸ್ ಬಡಿಸಿದ್ದೆ ಅಂಥವ್ರನ್ನು ಎ ಪಿ ಎಲ್ಗೆ ವರ್ಗಾವಣೆ ಮಾಡಿದೆ ಇನ್ನು ಇನ್ನು ಬಹುತೇಕ ಮಂದಿ ಅರ್ಹರಿದ್ದೂ ಸಹ ಅವರಿಗೆ ಬಿ ಪಿ ಎಲ್ ಕಾರ್ಡ್ಗಳು ಸಿಕ್ಕಿಲ್ಲ ಇಂಥವರಿಗೆ ಸರ್ಕಾರ ಒಂದು ಗುಡ್ ನ್ಯೂಸ್ ನೀಡಿದ್ದು ಒಂದು ತುಂಬ ಖುಷಿಕರ ಅರ್ಹರು ಹೊಸ ಬಿ ಪಿ ಎಲ್ ಕಾರ್ಡ್ಗೆ ಯಾವನಿಂದ ಅರ್ಜಿ ಸಲ್ಲಿಕೆ ಮಾಡ್ಬೋದು ಎನ್ನುವ ಮಾಹಿತಿನ ಇವತ್ತು ಹೇಳಾಗ್ತದೆ ಆರಂಭ ಯಾವ ದಿನ ಅಂತ ಎಲ್ಲರಿಗೂ ಕೂಡ ಅದೊಂದು ಪ್ರಶ್ನೆ ಕಾಡ್ತಿರಬೇಕು ಯಾವ ದಿನ ರೇಷನ್ ಕಾರ್ಡ್ ಸಲ್ಲಿಕೆ ಆಗುತ್ತೆ ರಾಜ್ಯದಲ್ಲಿ ಅನರ್ಹ ಬಳಿ ಇರುವ ಬಿ ಪಿ ಎಲ್ ಕಾರ್ಡ್ಗಳನ್ನು ಎ ಪಿ ಎಲ್ ಕಾರ್ಡ್ಗೆ ಪರಿವರ್ತಿಸಲಾಗುವುದು ಅಷ್ಟೇ ಸಂಖ್ಯೆಯನ್ನು ಹೊಸ ಬಿ ಪಿ ಎಲ್ ಕಾರ್ಡ್ಗೆ ಮುಂದಿನ ತಿಂಗಳು ಅಂದರೆ ಸೆಪ್ಟೆಂಬರ್ನಲ್ಲಿ ಸಾರಿ ಸಾರಿ ಅಕ್ಟೋಬರ್ನಲ್ಲಿ ಅರ್ಜಿ ಆಹ್ವಾನಿಸಲು ಆಹಾರ ಇಲಾಖೆ ನಿರ್ಧರಿಸಿದೆ ಅಂದರೆ ಮುಂದಿನ ತಿಂಗಳಲ್ಲಿ ನೀವು ಯಾರು ಹೊಸ ರೇಷನ್ ಕಾರ್ಡ್ ಅಪ್ಲೈ ಮಾಡಬೇಕು ಅನ್ಕೊಂಡಿದ್ದರಲ್ಲ ಮುಂದಿನ ತಿಂಗಳಲ್ಲಿ ಅಪ್ಲೈ ಮಾಡಿ ಅಂತ ಹೇಳ್ತಾ ಇದೆ ಎಲ್ಲ ಪಡಿತರ ಚೀಟುಗಳನ್ನು ಪರಿಷ್ಕಾರ ಮಾಡಿ ಬಿ ಪಿ ಎಲ್ನಿಂದ ಎ ಪಿ ಎಲ್ಗೆ ವರ್ಗಾವಣೆ ಮಾಡುವ ಸಂದರ್ಭದಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಕಂಡು ಬಂದರೆ ಗಂಟೆ ಗಂಟೆಯೊಳಗೆ ಸರಿಪಡಿಸಿ ಆಹಾರ ಧಾನ್ಯ ಹಂಚಿಕೆ ಮಾಡಲಾಗುವುದು ಎಂದು ಹೇಳಿದರು ಇನ್ನು ದಕ್ಷಿಣ ರಾಜ್ಯಗಳ ಪೈಕಿ ಕರ್ನಾಟಕ ಬಿ ಪಿ ಎಲ್ ಕಾರ್ಡ್ಗಳು ಅತಿ ಹೆಚ್ಚು ಇವೆ ಶೇಕಡಾ ಎಪ್ಪತ್ತರಷ್ಟು ಬಿ ಪಿ ಎಲ್ ಕಾರ್ಡ್ಗಳು ರಾಜ್ಯದಲ್ಲಿ ಇವೆ ಈ ಹಿನ್ನೆಲೆಯಲ್ಲಿ ಬಿ ಪಿ ಎಲ್ ಕಾರ್ಡ್ಗಳ ಪರಿಷ್ಕರಣೆ ಅನಿವಾರ್ಯ ಆಗಿದೆ ಎಂದು ಹೇಳಿದ್ದಾರೆ ಇನ್ನು ಈಗಾಗಲೇ ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದುಪಡಿಸಿ ಕಾರ್ಯಕ್ಕೆ ಸರ್ಕಾರ ಮುಂದಾಗಿತ್ತು ಆದರೆ ವೇಳೆ ಬಡವರ ಬಳಿ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಿತ್ತು ಅನ್ನು ಆರೋಪ ಕೇಳಿಬಂದು ಬಳಿಕ ಎಚ್ಚೆತ್ತ ಸರ್ಕಾರ ಯಾರೆಲ್ಲ ಬಡವರ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆಯೋ ಅವರಿಗೆ ಮತ್ತೆ ಬಿ ಪಿ ಎಲ್ ಕಾರ್ಡ್ಗಳನ್ನು ಸುವುದಲ್ಲದೆ ಅವರಿಗೆ ಸಿಗಬೇಕಾದ ಪಡಿತರವನ್ನು ಕೂಡ ತಲುಪಿ ತಲುಪಿಸಲಾಗುತ್ತದೆ ಎಂದು ಭರವಸೆ ನೀಡಿದ್ದಾರೆ ನಿಮಗೂ ಕೂಡ ಇವತ್ತಿನ ಈ ಒಂದು ಸಂಪೂರ್ಣ ವಿಡಿಯೋ ಮಾಹಿತಿ ಹೊಸ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿಸಲಿಕ್ಕೆ ಹಾಗೆ ಯಾರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಇದ್ದವ್ರನ್ನ ಇದನ್ನ ಮಾಡಿದ್ರಲ್ಲ ಅವ್ರನ್ನೆಲ್ಲ ತೆಗೆದು ಹಾಕಿದ್ರಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನ ಹೊಂದಿದ್ದವ್ರಂಥವ್ರನ್ನೆಲ್ಲ ತೆಗೆದ್ರುಕಿದ್ರಲ್ಲ ಅಂಥವ್ರನ್ನೆಲ್ಲ ಮತ್ತೆ ಅವ ಬಡ್ರನ್ನೆಲ್ಲ ಮತ್ತೆ ಬಿ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಈ ಒಂದು ವಿಡಿಯೋ ಮಾಹಿತಿ ಒಂದು ವಿಡಿಯೋ ಸಂಪೂರ್ಣದ ಮಾಹಿತಿ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೆ ನೀವು ಆದಷ್ಟು ಶೇರ್ ಮಾಡೋದ್ರಿಂದ ವಿಷಯ ಎಲ್ಲರಿಗೂ ತಲುಪುತ್ತೆ ಹಾಗೆ ವಿಷಯ ತಲುಪೋದ್ರಿಂದ ಸರ್ಕಾರವು ಕೂಡ ಬೇಗ ಎಲ್ಲ ಕಾರ್ಯಗಳನ್ನು ಬೇಗ ಬೇಗ ಮಾಡುತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆ ಆಗಿದೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಲೈಕ್ ಸಬ್ಸ್ಕ್ರೈಬ್ ಶೇ ಥ್ಯಾಂಕ್ ಯು